ಪ್ಲಾಂಟರ್ ಫೇಶಿಯೈಟಿಸ್ ಬೆಳಗ್ಗೆ ಎದ್ದು ಕಾಲಿಟ್ಟ ತಕ್ಷಣ ಹಿಮ್ಮಡಿಯಲ್ಲಿ ಚುಚ್ಚುವಂತಹ ನೋವು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ನಡೆಯುವಾಗ ಮತ್ತೆ ಚುಚ್ಚುವಂತಹ ನೋವು, ಇದೆಲ್ಲದು ಪ್ಲಾಂಟರ್ ಫೇಶಿಯೈಟಿಸ್ನ ಗುಣಲಕ್ಷಣಗಳು. ಹಾಗಾದರೆ ಪ್ಲಾಂಟರ್ ಫೇಶಿಯೈಟಿಸ್ ಅಂದರೆ ಏನು? ಇದರ ಗುಣಲಕ್ಷಣಗಳೇನು? ಇದು ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ? ಬೆಳಗ್ಗೆ ಎದ್ದ ತಕ್ಷಣ ಹಿಮ್ಮಡಿಯಲ್ಲಿ ಯಾಕೆ ಇಷ್ಟು ಚುಚ್ಚುವಂತಹ ನೋವು? ಇದಕ್ಕೆ ಪರಿಹಾರ ಏನು? ಇದೆಲ್ಲದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಹಿಮ್ಮಡಿಯಲ್ಲಿ ಇಂತಹ ಚುಚ್ಚುವಂತಹ ನೋವು ಯಾಕಿದೆ, ಅಲ್ಲಿ ಏನಾದರೂ ಇದೆಯಾ ಅಂತ ಭಯಭೀತರಾಗಿದ್ದರೆ ಈ ವಿಡಿಯೋ ನಿಮಗೆ. ಯಾಕೆಂದರೆ ninety percent of the time ಇದನ್ನು ಯಾವುದೇ ಇಂಜೆಕ್ಷನ್ ಇಲ್ಲದೆ, ಮೆಡಿಕೇಷನ್ ಇಲ್ಲದೆ, ಸರ್ಜರಿ ಇಲ್ಲದೆ ಗುಣಪಡಿಸ. ಪ್ಲಾಂಟರ್ ಫೇಶಿಯೈಟಿಸ್ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮೊದಲು ಪ್ಲಾಂಟರ್ ಫೇಶಿಯಾ ಅಂದರೆ ಏನು ಅಂತ ನೋಡೋಣ. ನಿಮ್ಮ ಕಾಲಿನ ಏನು ಹಿಮ್ಮಡಿ ಇದೆ ಅಲ್ವಾ, ಕಾಲಿನ ಹಿಂಭಾಗ, ನಿಮ್ಮ ಈ ಹಿಂಭಾಗದಲ್ಲಿ ಒಂದು ಕ್ಯಾಲ್ಕೇನಿಯಂ ಅಂತ ಒಂದು ಬೋನ್ ಇದೆ. ಅಲ್ಲಿಂದ ಒಂದು ಮಾಂಸಖಂಡ ಅಂದರೆ ಒಂದು ಪದರ ಸ್ಟಾರ್ಟ್ ಆಗಿ ನಿಮ್ಮ ಬೇಸ್ ಆಫ್ the ಟೋ ಅಂದರೆ ಏನು ಕಾಲು ಬೆರಳುಗಳಿವೆ ಅದರ ಹಿಂದ್ಗಡೆ ಹೋಗಿ ಅಟ್ಯಾಚ್ ಆಗುತ್ತೆ. ಸೊ ಈ ಪ್ಲಾಂಟರ್ ಫೇಶಿಯಾ ಏನಿದೆ ನಾರ್ಮಲಿ ಅದು ಈ ಶಾಕ್ ಅಬ್ಸರ್ವರ್ ಆಗಿ ಅದು ಕೆಲಸ ಮಾಡುತ್ತೆ. ಅಂದರೆ ನಿಮಗೆ ಏನು ಕಾಲು ನಡೆಯುವಾಗ ಕಾಲ ಮೇಲೆ ಪ್ರೆಷರ್ ಬೀಳುತ್ತಲ್ವ, ಆ ಪ್ರೆಷರನ್ನು ಹೋಲ್ ಇಡೀ ಕಾಲಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಒಂದೇ ಕಡೆ ಪ್ರೆಷರ್ ಬೀಳದೆ ಹಾಗೆ ಮತ್ತು ತುಂಬ ಕಾಲು ನೋವು ಬರದೆ ಹೋದಾಗ ನೋಡ್ಕೊಳ್ಳುತ್ತೆ. ಆದರೆ ಪ್ಲಾಂಟರ್ ಫೇಶಿಯೈಟಿಸಲ್ಲಿ ಏನಾಗುತ್ತೆ ಅಂದರೆ ಇದ್ರ ಮೇಲೆ ಪ್ರೆಷರ್ ಬಿದ್ದು ಬಿದ್ದು ಏನಾಗುತ್ತೆ, ಅಲ್ಲಿ ಇನ್ಫ್ಲಮೇಷನ್ ಆಗುತ್ತೆ, ಅಂದರೆ ಉಬ್ಕೊಳ್ಳುತ್ತೆ. ಸೊ ಆಗ ನಿಮಗೆ ಚುಚ್ಚುವಂತಹ ನೋವು ಬರೋದು. ಆ ಹಿಮ್ಮಡಿ ನೋವಿದೆ ಅಲ್ವಾ, ಅದು ಬೇರೆ ಕಾರಣಗಳಿಂದ ಕೂಡ ಬರ್ಬೋದು. ಆದರೆ ninety percent of the time ಏನಾಗುತ್ತೆ, ಈ ಪ್ಲಾಂಟರ್ ಫೇಶಿಯೈಟಿಸ್ ಅಂದರೆ ಯಾವಾಗ ಪ್ಲಾಂಟರ್ ಫೇಶಿಯಾ ಇನ್ಫ್ಲಮೇಷನ್ ಆಗುತ್ತೆ ನೋಡಿ, ಆಗ ಬರೋ ಚಾನ್ಸಸ್ ತುಂಬ ಜಾಸ್ತಿ. ನಾರ್ಮಲಿ ಇದು ಪ್ಲಾಂಟರ್ ಫೇಶಿಯೈಟಿಸ್ ಏನಿದೆ ನೋಡಿ, ಅದು ಹೆಂಗಸರಲ್ಲಿ ಜಾಸ್ತಿ. ಯಾಕಂದರೆ ವಿತೌಟ್ ರೆಸ್ಟ್ ನಿಮ್ಮ ಕಾಲಿನ ಹಿಮ್ಮಡಿಗೆ ಪ್ರೆಷರ್ ಕ್ರಿಯೇಟ್ ಆಗಿ ಅದು ನೋವು ಬರುತ್ತೆ. ಯಾಕೆಂದರೆ ಅವರು ರೆಸ್ಟ್ ಕೊಡದೆ ಕಂಟಿನ್ಯೂಸ್ ಕೆಲಸ ಮಾಡೋದು, ಮನೆ ಕೆಲಸ ಇರ್ಬೋದು, ರೆಸ್ಟ್ ಕೊಡದೆ ಕಂಟಿನ್ಯೂಸ್ ಕೆಲಸ ಮಾಡಿದಾಗ ಈ ಹಿಮ್ಮಡಿ ನೋವು ಬರೋದು ಜಾಸ್ತಿ. ಇನ್ನು ಹಾರ್ಮೋನಲ್ ಫ್ಲಕ್ಚುಯೇಷನ್ ಇರ್ಬೋದು, ಏನಾದ್ರು ಹಾರ್ಮೋನಲ್ಲಿ ವ್ಯತ್ಯಾಸ ಆಗಿ ಬರ್ಬೋದು. ಇನ್ನು ಹೈ ಹೀಲ್ಸ್ ಯೂಸ್ ಮಾಡೋದು, ಅಂದರೆ ತುಂಬ ಹೈ ಹೀಲ್ಸ್ ಯೂಸ್ ಮಾಡಿದಾಗ ನಿಮ್ಮ ಹಿಮ್ಮಡಿ ಏನಿದೆ ಅದಕ್ಕೆ ಪ್ರೆಷರ್ ಜಾಸ್ತಿ ಬರುತ್ತೆ, ಆಗ ಬರ್ಬೋದು. ಇನ್ನು ಗಂಡಸರಲ್ಲಿ ಬರಬಾರ್ದು ಅಂತ ಏನಿಲ್ಲ, ಗಂಡಸರಲ್ಲಿ ಸಹ ಬರ್ಬೋದು. ಯಾವಾಗ ಒಬೆಸಿಟಿ ಅಂದರೆ ದೇಹದ ತೂಕ ಜಾಸ್ತಿ ಆದಾಗ ನಿಮ್ಮ ಕಾಲು ಕಾಲೇನಿದೆ ಅದರ ಮೇಲೆ ಪ್ರೆಷರ್ ಜಾಸ್ತಿ ಬೀಳುತ್ತೆ, ಒತ್ತಡ ಬೀಳುತ್ತೆ, ಆಗ ಜಾ ಆಗ ಬರೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ನಿಮ್ಮ ಫುಟ್ವೇರ್ಸ್ ಅಂದರೆ ನಿಮ್ಮ ಪಾದರಕ್ಷೆಗಳೇನಿದೆ ಅದು ಹಾರ್ಡಿದ್ರೆ, ತುಂಬ ಗಟ್ಟಿ ಇದ್ದರೆ ಇದು ಬರೋ ಚಾನ್ಸಸ್ ಇದೆ.
ಇನ್ನು ಪ್ಲಾಂಟರ್ ಫೇಶಿಯೈಟಿಸ್ ಏನಿದೆ ಅಥ್ಲೆಟ್ಸ್ಗಳಲ್ಲಿ ಕೂಡ ತುಂಬ ಜಾಸ್ತಿ. ಯಾಕೆ ಅಂದರೆ ಲಾಂಗ್ ಜಂಪಿಂಗ್ ಇರ್ಬೋದು ಅಥವಾ ರನ್ನಿಂಗ್ ಇರ್ಬೋದು, ಇದರಿಂದಾಗಿ ಕೂಡ ಪ್ರೆಷರ್ ನಿಮ್ಮ ಪ್ಲಾಂಟರ್ ಫೇಶಿಯಾದ ಮೇಲೆ ಪ್ರೆಷರ್ ಜಾಸ್ತಿ ಬಿದ್ದು ಇದು ಬರೋ ಚಾನ್ಸಸ್ ಇದೆ. ಪ್ಲಾಂಟರ್ ಫೇಶಿಯೈಟಿಸ್ ಏನಿದೆ ಅದು ನಾರ್ಮಲಿ ನಲವತ್ತರಿಂದ ಅರವತ್ತು ವಯಸ್ಸಲ್ಲಿ ನಾರ್ಮಲಿ ಜಾಸ್ತಿ ಕಾಣಿಸ್ಕೊಳ್ಳೋದು. ಸೊ ಈ ಪ್ಲಾಂಟರ್ ಫೇಶಿಯೈಟಿಸಲ್ಲಿ ಕಾಲಿನ ಪಾದದಲ್ಲಿ ಏನಾಗುತ್ತೆ ಹಿಮ್ಮಡಿಯಲ್ಲಿ ಅಂದರೆ, ನಾರ್ಮಲಿ ಅದು ಏನು ಪ್ಲಾಂಟರ್ ಫೇಶಿಯಾ ಇದೆ ಅಲ್ವಾ, ನಾನು ಹೇಳ್ದಾಗೆ ಅದ್ರ ಮೇಲೆ ಜಾಸ್ತಿ ಒತ್ತಡ ಬಿದ್ದಾಗ ಅಲ್ಲಿ ಮೈಕ್ರೋಟ್ರೋಮಾ ಅಂತ ಆಗುತ್ತೆ. ಅಂದರೆ ಅದು ಸಣ್ಣ ಸಣ್ಣ ಕಟ್ಟಾಗೋದು, ಅಂದರೆ ಸಣ್ಣ ಸಣ್ಣ ಗಾಯಗಳಾಗತ್ತೆ. ಅದಾದಾಗ ಏನಾಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ, ಅಂದರೆ ಉಪ್ಕೊಳ್ಳುತ್ತೆ. ಆಗ ನಿಮಗೆ ತುಂಬ ನೋವು ಬರುತ್ತೆ, ಚುಚ್ಚಿದ ಹಾಗೆ ಆಗುತ್ತೆ. ಅದರಿಂದ ಇದು ಮೈಕ್ರೋಟ್ರೋಮಾದಿಂದಾಗಿ ಒಳಗಡೆ ಹಾಗೆ ಪ್ಲಾಂಟಾರ್ ಫೇಶಿಯಾ ಏನಿದೆ ಅದು ಉಪ್ಕೊಳ್ಳೋದು. ನಿಮ್ಗೆ ಅನ್ಸ್ಬೋದು ಇದು ಬೆಳಗಿನ ಹೊತ್ತೆ ಯಾಕೆ ಜಾಸ್ತಿ ಅಂತ. ನಿಮ್ಗೆ ಗೊತ್ತಿರ್ಬೋದು, ನೀವು ಮಲಗುವಾಗ ನಿಮ್ಮ ಪಾದ ಏನಿದೆ, ಪಾದವನ್ನ ನೀವು ಹೀಗೆ ಮಾಡಿ ಮಲಗೋದಿಲ್ಲ, ಹೀಗೆ ಮಾಡಿ ಮಲಗ್ತೀರ. ಇದನ್ನ ನಾವು ಪ್ಲಾಂಟಾರ್ ಫ್ಲೆಕ್ಷನ್ ಅಂತ ಹೇಳ್ತೀವಿ. ಸೊ ಪ್ಲಾಂಟಾರ್ ಫ್ಲೆಕ್ಷನ್ ಆದಾಗ ಏನಾಗುತ್ತೆ, ಇಲ್ಲಿ ಏನು ಪ್ಲಾಂಟಾರ್ ಫೇಶಿಯಾ ಇದೆ ನೋಡಿ, ಅದು ಟೈಟ್ ಆಗುತ್ತೆ. ಅಂದ್ರೆ ಹೀಗಿರುವಾಗ ಅದು ರಾತ್ರಿ ಇಡೀ ಟೈಟ್ ಆಗುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಏನಾಗುತ್ತೆ, ನೀವು ಹೆಜ್ಜೆ ಇಟ್ಟ ತಕ್ಷಣ ನಡೆಯುವಾಗ ಅದು ಸ್ಟ್ರೆಚ್ ಆಗುತ್ತೆ, ಮತ್ತೆ ಅಲ್ಲಿ ಮೈಕ್ರೋಟ್ರೋಮಾ ಆಗುತ್ತೆ, ಅಂದರೆ ಸಣ್ಣ ಸಣ್ಣ ಗಾಯಗಳಾಗತ್ತೆ. ಸೊ ಯಾವಾಗ ನೀವು ರೆಸ್ಟ್ ಕೊಟ್ಟು ಅದು ಯಾವಾಗ ಟೈಟಾಗಿ ನಾರ್ಮಲಿ ನೀವು ಒಮ್ಮೆಲೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಗ ನಿಮಗೆ ಹಿಮ್ಮಡಿಯಲ್ಲಿ ಚುಚ್ಚುವಂತಹ ನೋವು ಬರೋದು. ಹಾಗಿದ್ರೆ ಇದರ ಗುಣಲಕ್ಷಣಗಳು ಏನೇನು? ನಾರ್ಮಲಿ ನಾನು ಹೇಳಿದಾಗೆ ಏನಾದರೂ ರೆಸ್ಟ್ ಮಾಡಿ ನೀವು ಹೆಜ್ಜೆ ಇಟ್ಟರೆ ಚುಚ್ಚುವಂತಹ ನೋವು ಹಿಮ್ಮಡಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ತುಂಬ ನೋವಿದ್ರೆ ಈ ನೋವು ಹಿಮ್ಮಡಿಯಿಂದ ಕಾಲ್ ಮೇಲೆ ತನಕ ಸಹ ಹೋಗೋ ಚಾನ್ಸಸ್ ಇದೆ. ಮತ್ತು ಕಾಲ್ ಹಿಮ್ಮಡಿ ಏನಿದೆ ಅದು ಸ್ವಲ್ಪ ಉಬ್ಬಿದ ಹಾಗೆ ಕಾಣುತ್ತೆ, ಅಂದರೆ ಇನ್ಫ್ಲಮೇಷನ್ ಇರ್ಬೋದು. ಮತ್ತು ಗಟ್ಟಿ ಕಟ್ಟಿದ ಹಾಗೆ, ಅಂದರೆ ತುಂಬ ಟೈಟ್ ಆದ ಹಾಗೆ ಅನಿಸುತ್ತೆ. ಇದೆಲ್ಲದು ನಾರ್ಮಲಿ ಇದರ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್, ಅಂದರೆ ಗುಣಲಕ್ಷಣಗಳು. ಹಾಗಿದ್ರೆ ಇದನ್ನು ಹೇಗೆ ಡಯಾಗ್ನೋಸ್ ಮಾಡೋದು, ಪರೀಕ್ಷೆ ಮಾಡೋದು ಹೇಗೆ, ನಿಮಗೆ ಪ್ಲಾಂಟರ್ ಫೇಶಿಯೈಟಿಸ್ ಇದೆ ಅಂತ ಹೇಗೆ ಗೊತ್ತು ಮಾಡೋದು? ನಾರ್ಮಲಿ ಪ್ಲಾಂಟರ್ ಫೇಶಿಯೈಟಿಸ್ ಇದ್ದರೆ ನಿಮ್ಮ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಮತ್ತು ನಿಮ್ಮ ಫಿಸಿಕಲ್ ಎಕ್ಸಾಮಿನೇಷನ್ ಮೂಲಕ ಗೊತ್ತಾಗ್ಬಿಡುತ್ತೆ. ಅಂದರೆ ನಿಮ್ಮ ಗುಣಲಕ್ಷಣಗಳನ್ನು ಕೇಳಿದ ತಕ್ಷಣ ಮತ್ತು ನಿಮ್ಮ ಹಿಮ್ಮಡಿಯನ್ನು ಏನು ಪ್ರೆಸ್ ಮಾಡಿದರೆ ಅಲ್ಲಿ ತುಂಬ ಚುಚ್ಚುವಂತಹ ನೋವಿರುತ್ತೆ, ಆಯಿತಾ? ಮತ್ತು ಇನ್ನೇನಾದರೂ ಅದ್ರ ಜೊತೆ ಬೇರೆ ಸಿಂಪ್ಟಮ್ಸ್ ಇದ್ದರೆ ಅಥವಾ ಏನಾದರೂ ಬೇರೆ ಪ್ರಾಬ್ಲಮ್ನ ಪ್ರಾಬ್ಲಮನ್ನು ರೂಲ್ ಔಟ್ ಮಾಡಬೇಕಂದ್ರೆ ಎಕ್ಸ್ರೇ ಮಾಡ್ತಾರೆ. ಇನ್ನು ಯು ಎಸ್ ಜಿ ಸ್ಕ್ಯಾನ್ ಅಂದರೆ ಅಲ್ಟ್ರಾಸೌಂಡ್ ಮಾ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡೋದ್ರಿಂದ ಸಹ ನಿಮ್ಮ ಪ್ಲಾಂಟರ್ ಫೇಶಿಯಾ ಏನಿದೆ ಅದರ ಕರೆಕ್ಟಾಗಿ ಇಮೇಜ್ ಗೊತ್ತಾಗಿ ಬಿಡುತ್ತೆ. ಅಂದರೆ ಅಲ್ಲಿ ಏನಾದ್ರು ಆ ಪ್ಲಾಂಟರ್ ಫೇಶಿಯಾ ಏನಿದೆ ಅದು ತಿಕ್ಕಾಗಿದೆಯಾ ಅಥವಾ ಅಲ್ಲಿ ಇನ್ಫ್ಲಮೇಷನ್ ಆಗಿದೆಯಾ, ಇದೆಲ್ಲದು ಯು ಎಸ್ ಜಿ ಸ್ಕ್ಯಾನ್ ಮೂಲಕ ಗೊತ್ತು ಮಾಡ್ತಾರೆ. ಹಾಗಾದರೆ ಇದಕ್ಕೆ ಯಾವ ಯಾವ ಚಿಕಿತ್ಸೆಗಳಿವೆ? ನಾರ್ಮಲಿ ಇದನ್ನು ninety percent of the time conservative ಆಗಿ ಮ್ಯಾನೇಜ್ ಮಾಡ್ಬೋದು, ಅಂದರೆ ಏನೇ ಸರ್ಜರಿ ಇಲ್ಲದೆ ಇಂಜೆಕ್ಷನ್ ಇಲ್ಲದೆ ಕಡಿಮೆ ಮಾಡ್ಬೋದು.
ಮೊದಲನೇದಾಗಿ ಕನ್ಸರ್ವೇಟಿವ್ ಆಗಿ ನೀವು ಏನೇನು ಚಿಕಿತ್ಸೆ ತಗೊಳ್ಬೋದು ಅಂದರೆ ರೆಸ್ಟ್. ಯಾಕೆಂದರೆ ನಿಮ್ಮ ಕಾಲಿನ ಹಿಮ್ಮಡಿ ಮೇಲೆ ತುಂಬ ಒತ್ತಡ ಬೀಳ್ತಾ ಇದೆ, ಆದ್ದರಿಂದ ಇದಕ್ಕೆ ರೆಸ್ಟ್ ಕೊಡೋದು ವೆರಿ ಇಂಪಾರ್ಟೆಂಟ್. ಮತ್ತು ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ತುಂಬ ನೋವು, ಆದ್ದರಿಂದ ನೈಟ್ ಸ್ಪ್ಲಿಂಟ್ಸ್ ಅಂತ ಸಿಗುತ್ತೆ ಅಥವಾ ಬ್ರೇಸಸ್ ಅಂತ ಸಿಗುತ್ತೆ. ಅದೇನು ಮಾಡುತ್ತೆ, ನಿಮ್ಮ ಕಾಲೇನು ಹೀಗೆ ಪ್ಲಾಂಟರ್ ಫ್ಲೆಕ್ಷನಲ್ಲಿದೆ ಅದು ಹೀಗೆ ಅಂದರೆ ಡಾರ್ಸಿಫ್ಲೆಕ್ಷನಲ್ಲಿ ಇಡುವಾಗೆ ನೋಡ್ಕೊಳ್ಳುತ್ತೆ. ಆಗ ರಾತ್ರಿ ಇಡೀ ಅದು ಟೈಟ್ ಆಗಲ್ಲ, ಸೊ ಸ್ಟ್ರೆಚ್ ಪೊಸಿಷನಲ್ಲಿ ಇರುತ್ತೆ. ಆದ್ದರಿಂದ ನೀವು ನೈಟ್ ಸ್ಪ್ಲಿಂಟ್ ಅಥವಾ ಬ್ರೇಸಸ್ನ ಯೂಸ್ ಮಾಡ್ಬೋದು. ಇನ್ನು ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸ್ ಅಥವಾ ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. ಇನ್ನು ತುಂಬ ಇನ್ಫ್ಲಮೇಷನ್ ಇದೆ ಅಂದರೆ ಕ್ರಯೋಥೆರಪಿ ಅಂದರೆ ಐಸ್ ಇಡ್ಬೋದು. ಐಸ್ ಇಡೋದ್ರಿಂದ ಈ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಇನ್ನು ಸ್ಟ್ರೆಚಿಂಗ್ ಅಂದರೆ ಈ ಏನು ಪ್ಲಾಂಟರ್ ಫೇಶಿಯಾ ಇದೆ ಅದು ತುಂಬ ಟೈಟ್ ಆಗಿಬಿಡುತ್ತೆ. ಸೊ ಸ್ಟ್ರೆಚಿಂಗ್ ಏನಿದೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಫುಟ್ವೇರ್ಗಳು ತುಂಬ ಇಂಪಾರ್ಟೆಂಟ್. ನಿಮ್ಮ ಪಾದರಕ್ಷೆಗಳು ಅದು ತುಂಬ ಏನಾದರೂ ಹಾರ್ಡ್ ಇದ್ದರೆ ನೀವು ಅದನ್ನು ಬದಲಾಯಿಸ್ಕೊಳ್ಬೇಕು. ಇನ್ನು ನಾರ್ಮಲಿ ಇದು ಒಂದರಿಂದ ಎರಡು ವೀಕಲ್ಲಿ ಕಡಿಮೆ ಆಗಿಬಿಡುತ್ತೆ. ಆದರೆ ಇನ್ನೂ ಕಡಿಮೆ ಆಗಿಲ್ಲ, ಇನ್ನೂ ನೋವಿದೆ ಅಂದರೆ ನಿಮಗೆ ಸ್ಟಿರಾಯ್ಡ್ ಇಂಜೆಕ್ಷನ್, ಕಾರ್ಟಿಕೋಸ್ಟಿರಾಯ್ಡ್ ಇಂಜೆಕ್ಷನ್ನ ಅವಶ್ಯಕತೆ ಬೀಳ್ಬೋದು. ಅದನ್ನು ನಾರ್ಮಲಿ ಪ್ಲಾಂಟರ್ ಫೇಶಿಯಾಕ್ಕೆ ಇಂಜೆಕ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ಇನ್ಫ್ಲಮೇಷನ್ ಏನಿದೆ, ಅಲ್ಲಿ ಪೇನ್ ಇದೆ, ಅದೆಲ್ಲ ಕಡಿಮೆ ಆಗುತ್ತೆ. ಇನ್ನು ಈ ಕಾರ್ಟಿಕೋಸ್ಟಿರಾಯ್ಡ್ ಇಂಜೆಕ್ಷನಿಂದ ಕೂಡ ಕಡಿಮೆ ಆಗಿಲ್ಲ ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿ ಅಂತ ಇದೆ. ಅದೇನಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಒಂದು ಕಾನ್ಸಂಟ್ರೇಷನನ್ನು ನಿಮ್ಮ ಬಾಡಿಯಿಂದನೇ ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾವನ್ನು ತೆಗೆದು ಈ ಪ್ಲಾಂಟರ್ ಫೇಶಿಯೈಟಿಸ್ಗೆ ಫೇಶಿಯಾಗೆ ಇಂಜೆಕ್ಟ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ನಾರ್ಮಲಿ ಅಲ್ಲಿ ಟೇರ್ ಆಗಿ ಅಂದರೆ ಸಣ್ಣ ಸಣ್ಣ ಮೈಕ್ರೋ ಟೇರ್ ಆಗಿ ಇಂಜುರಿ ಆಗಿರುತ್ತೆ, ಅಲ್ಲಿ ಗ್ರೋತ್ ಫ್ಯಾಕ್ಟರ್ ಇಂಪ್ರೂವ್ ಆಗುತ್ತೆ, ಅಂದರೆ ಅದು ರಿಪೇರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So platelet rich plasma therapy ಕೂಡ ಪ್ಲಾಂಟರ್ ಫೇಶಿಯೈಟಿಸ್ಗೆ ಒನ್ ಆಫ್ the treatment. ಇನ್ನು ಇದರಿಂದ ಕೂಡ ಕಡಿಮೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಸರ್ಜರಿ. ಆದರೆ most of the time ninety percent of the time ಏನಿದೆ ನಿಮಗೆ ಸರ್ಜರಿ ಅವಶ್ಯಕತೆ ಬೀಳೋದಿಲ್ಲ. ಸರ್ಜರಿಯಲ್ಲಿ ಏನು ಮಾಡ್ತಾರೆ, ನಾರ್ಮಲಿ ಎಂಡೋಸ್ಕೋಪಿಕಲ್ಲಿ ಸರ್ಜರಿ ಮಾಡಿ ಪ್ಲಾಂಟರ್ ಫೇಶಿಯಾ ಏನಿದೆ ಅದು ಟೈಟ್ ಆಗಿರುತ್ತಲ್ವ, ಅದನ್ನು ಸ್ವಲ್ಪ ರಿಲೀಸ್ ಮಾಡಿ ಕೊಡ್ತಾರೆ. ಈ ಪ್ಲಾಂಟರ್ ಫೇಶಿಯೈಟಿಸ್ ಏನಿದೆ ಇದರಲ್ಲಿ ಎಕ್ಸಸೈಸ್ ಪಾತ್ರ ತುಂಬ ಮುಖ್ಯ. ಯಾಕೆ ಅಂದರೆ ವಿತ್ ಎಕ್ಸಸೈಸ್ ಓನ್ಲಿ ನೀವು ಕಂಪ್ಲೀಟ್ ಆಗಿ ಇದನ್ನು ಗುಣಪಡಿಸ್ಕೊಳ್ಬೋದು. ಹಾಗಿದ್ರೆ ಇದಕ್ಕೆ ಯಾವ ಯಾವ ಎಕ್ಸಸೈಸ್ಗಳನ್ನು ಮಾಡಬಹುದು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಗೇನಾದರೂ ಈ ವಿಡಿಯೋದಿಂದ ನಾಲೆಜ್ ಸಿಕ್ಕಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.